ಪರ್ಣಕುಟೀರ ಇದು ಅವರ ಒಂದು ಸುಂದರ ಕಾದಂಬರಿ. ಒಬ್ಬ ಮನುಷ್ಯನ ಜೀವನದ ಏರಿಳಿತಗಳನ್ನು ಬಹಳ ಸುಂದರವಾಗಿ ಚಿತ್ರಿಸಿದ್ದಾರೆ. ತುಂಬ ದೊಡ್ಡ ಮನುಷ್ಯ ಸೀಗಡಿಗಳನ್ನು ಮಾರುತ್ತಿರ್ತಾನೆ. ಅವನ ಮನೆಯಲ್ಲಿ ನಡೆಯುವ ಒಂದು ಚಿಕ್ಕ ಚಿಕ್ಕ ತಪ್ಪು ಅವನನ್ನು ಮುಳುಗಿಸಿ ಬಿಡುತ್ತದೆ. ಜೊತೆಗೆ ಅವನ ಮಗು, ಹೆಂಡತಿ ಎಲ್ಲರೂ ಅವನಿಂದ ದೂರವಾಗುತ್ತಾರೆ. ಎಲ್ಲವೂ ಇದ್ದರೂ ಮತ್ತೆ ಅವನು ಹೇಗೆ ಮೇಲೆ ಬರುತ್ತಾನೆ ಎನ್ನುವುದೇ ಕತೆ. ಚೈತನ್ಯನ ಕತೆ ಇದು. ಓದ್ತಾ ಇದ್ದರೆ ಅಬ್ಬಾ, ಎಷ್ಟು ಏರಿಳಿತ ಇದೆ ಈ ಜೀವನದಲ್ಲಿ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಬರೆದಿದ್ದಾರೆ. ಆಗಿನ ಕಾಲ, ಆ ಮನುಷ್ಯ ಪಡುವ ಕಷ್ಟಗಳು, ಹೇಗಾದರೂ ಮತ್ತೆ ಮೇಲೆ ಬರಬೇಕು ಎನ್ನುವ ಅವನ ಛಲ ಎಲ್ಲ ಇರುತ್ತೆ. ಏಕೆಂದರೆ ವಿಧಿ ಯಾವಾಗಲೂ ಅಷ್ಟೇ, ಒಂದು ಸಲ ಹೊಡ್ಕೊಂಡು ಹೋಗುತ್ತೆ, ಮತ್ತೆ ನಮ್ಮನ್ನು ಮೇಲೆ ಏರಿಸುತ್ತೆ. ಇದನ್ನು ಬಹಳ ಚೆನ್ನಾಗಿ ಚಿತ್ರಿಸಿದ್ದಾರೆ. ಸೀಗಡಿ ಬಗ್ಗೆ ಸಾಕಷ್ಟು ಸಂಶೋಧನೆ ಮಾಡಿ ಅದನ್ನು ಉಪಯೋಗಿಸಿದ್ದಾರೆ. ಇದು ಒಂದೇ ಅಲ್ಲ, ಯಂಡಮೂರಿಯವರು ಅವರ ಅನೇಕ ಕಾದಂಬರಿಗಳಲ್ಲಿ ಸಂಶೋಧನೆ ಮಾಡಿದ್ದಾರೆ. ಭಾರ್ಯ ಗುಣವತಿ ಶತ್ರುನಲ್ಲಿ ಸಂಗೀತ ಮತ್ತು ಅಣಬೆಗಳ ಬಗ್ಗೆ ಬರೆದಿದ್ದಾರೆ. ಆಮೇಲೆ ಮಾಫಿಯಾ ಬಗ್ಗೆ ಅಂತೂ ಮರಣ ಮೃದಂಗದಲ್ಲಿ ಬರೆದಿದ್ದಾರೆ. ಹೀಗೆ ಪ್ರತಿಯೊಂದು ಕಾದಂಬರಿಯಲ್ಲೂ ಏನೋ ಒಂದು ಹೊಸ ವಿಷಯ. ಈಗ ಬೆಳದಿಂಗಳ ಬಾಲೆಯಲ್ಲಂತೂ ಚದುರಂಗದ ಬಗ್ಗೆ ಅದೆಷ್ಟು ಬರೆದಿದ್ದಾರೆ ಅಂದರೆ, ಅದು ನನಗೆ ತಿಳಿದಿರುವಂತೆ ತೆಲುಗಿನಲ್ಲಿ 34 ಮುದ್ರಣ ಕಂಡಿದೆ ಅಂದರೆ, 34, 38 ಮುದ್ರಣ ಕಂಡಿದೆ ಅಂದರೆ ಆ ಪುಸ್ತಕದ ಹಿರಿಮೆ ನಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಕೆಲವೆಲ್ಲ ಅವ್ರದ್ದು 2 ಕೋಟಿ ಬಿಸ್ನೆಸ್ ಮಾಡಿದೆ ಅವರ ವಿಜಯಕ್ಕೆ 5 ಮೆಟ್ಟಿಲು. ಅದರಲ್ಲಿ ಕೂಡ ನನ್ನ ಹೆಸರು ಬರೆದಿದ್ದಾರೆ. ಅದೇ ನನಗೊಂದು ಸಂತೋಷ. ಯಾಕೆಂದರೆ ನಂದು ಒಂಚೂರು ಅಳಿಲು ಸೇವೆ ಇದೆ ಆ ಪುಸ್ತಕ ಕಟ್ಟುವಾಗ. ಹೀಗೆ ತುಂಬ ಇಷ್ಟ ಆಗೋ ಪುಸ್ತಕ ನಿಮಗೆ. ಯಾಕೆಂದರೆ ಏನಪ್ಪ ಆಗುತ್ತೆ, ಇವನ ಗತಿ ಏನಾಗುತ್ತೆ, ಚೈತನ್ಯ ಮುಂದೆ ಬರ್ತಾನ ಇಲ್ಲ ಹೋಗೇ ಬಿಡ್ತಾನ ಅಂತ ಅನಿಸ್ತಾ ಇರುತ್ತೆ. ಆದರೆ ಅವನ ಛಲ ಮತ್ತು ಅವನ ಏಕನಿಷ್ಠ ಸಾಧನೆ ಇದೆಯಲ್ಲ, ಹೇಗೆ ಮತ್ತೆ ಮೇಲೆ ಬರ್ತಾನೆ ಅನ್ನೋದೇ ಒಂದು ವಿಶಿಷ್ಟವಾದ ಕಥೆ ಇದು. ಪರ್ಣಕುಟೀರ ಇದು ಭಾಳ ಚೆನ್ನಾಗಿದೆ ಕತೆ. ನಮಸ್ಕಾರ.